ವರಮಹಾಲಕ್ಷ್ಮಿ ಹಬ್ಬದಂದು ಕೆಂಪು ಆರತಿ ಮಾಡುವುದು ಹಿಂದೂ ಧರ್ಮದಲ್ಲಿ ಪ್ರಚಲಿತದಲ್ಲಿರುವ ಒಂದು ಸಂಪ್ರದಾಯ. ಇದರ ಹಿಂದೆ ಕೆಲವು ನಂಬಿಕೆಗಳು ಮತ್ತು ಮಹತ್ವವಿದೆ. ವರಮಹಾಲಕ್ಷ್ಮಿಗೆ ಕೆಂಪು ಆರತಿ ಮಾಡುವುದು ಏಕೆ? ಕೆಂಪು ಬಣ್ಣವು ಹಿಂದೂ ಧರ್ಮದಲ್ಲಿ ಬಹಳ ಶುಭ ಮತ್ತು ಪವಿತ್ರ ಎಂದು ಪರಿಗಣಿಸಲಾಗಿದೆ. ಇದಕ್ಕೆ ಹಲವು ಕಾರಣಗಳಿವೆ. ಶಕ್ತಿ ಮತ್ತು ಚೈತನ್ಯದ ಸಂಕೇತ. ಕೆಂಪು ಬಣ್ಣವು ಶಕ್ತಿ, ಚೈತನ್ಯ, ಉತ್ಸಾಹ ಮತ್ತು ಕ್ರಿಯಾಶೀಲತೆಯನ್ನು ಸೂಚಿಸುತ್ತದೆ. ಲಕ್ಷ್ಮೀದೇವಿಯು ಸಂಪತ್ತು, ಸಮೃದ್ಧಿ ಮತ್ತು ಶಕ್ತಿಯ ಅಧಿದೇವತೆಯಾಗಿರುವುದರಿಂದ ಕೆಂಪು ಬಣ್ಣವು ಆಕೆಯ ಗುಣಗಳನ್ನು ಪ್ರತಿಬಿಂಬಿಸುತ್ತದೆ. ಮಂಗಳಕರ ಬಣ್ಣ. ಹಿಂದೂ ಆಚರಣೆಗಳಲ್ಲಿ ಕೆಂಪು ಬಣ್ಣವನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಶುಭ ಸಮಾರಂಭಗಳು, ಹಬ್ಬಗಳು ಮತ್ತು ಪೂಜೆಗಳಲ್ಲಿ ಕೆಂಪು ಬಣ್ಣದ ಬಟ್ಟೆಗಳು, ಅಲಂಕಾರಗಳು ಮತ್ತು ಕುಂಕುಮವನ್ನು ಹೆಚ್ಚಾಗಿ ಬಳಸಲಾಗುತ್ತದೆ. ಲಕ್ಷ್ಮೀದೇವಿಗೆ ಪ್ರಿಯ. ಕೆಲವು ನಂಬಿಕೆಗಳ ಪ್ರಕಾರ ಲಕ್ಷ್ಮೀದೇವಿಗೆ ಕೆಂಪು ಬಣ್ಣವು ಬಹಳ ಪ್ರಿಯವಾಗಿದೆ. ಕೆಂಪು ಹೂವುಗಳು, ಕೆಂಪು ಬಟ್ಟೆಗಳು ಮತ್ತು ಕೆಂಪು ಕುಂಕುಮವನ್ನು ಪೂಜೆಯಲ್ಲಿ ಅರ್ಪಿಸುವುದು ಆಕೆಗೆ ಸಂತೋಷವನ್ನು ನೀಡುತ್ತದೆ ಮತ್ತು ಆಶೀರ್ವಾದವನ್ನು ತರುತ್ತದೆ ಎಂದು ನಂಬಲಾಗಿದೆ. ಸೌಭಾಗ್ಯ ಮತ್ತು ಸಮೃದ್ಧಿಯ ಸಂಕೇತ. ಕೆಂಪು ಬಣ್ಣವು ಸೌಭಾಗ್ಯ, ಸಮೃದ್ಧಿ ಮತ್ತು ಮದುವೆಯ ಶುಭ ಸಂಕೇತವಾಗಿದೆ. ವರಮಹಾಲಕ್ಷ್ಮಿ ವ್ರತವನ್ನು ಹೆಚ್ಚಾಗಿ ಮುತ್ತೈದೆಯರು ತಮ್ಮ ಕುಟುಂಬದ ಒಳಿತಿಗಾಗಿ ಮತ್ತು ಪತಿಯ ಆರೋಗ್ಯ ಮತ್ತು ದೀರ್ಘಾಯುಷ್ಯಕ್ಕಾಗಿ ಆಚರಿಸುವುದರಿಂದ ಈ ಬಣ್ಣಕ್ಕೆ ವಿಶೇಷ ಮಹತ್ವವಿದೆ. ಕೆಂಪು ಆರತಿ ಮಾಡುವ ವಿಧಾನ ಹೇಗೆ? ವರಮಹಾಲಕ್ಷ್ಮಿ ಪೂಜೆಯ ಕೊನೆಯಲ್ಲಿ ಕೆಂಪು ಆರತಿ ಮಾಡಲಾಗುತ್ತದೆ. ಸಾಮಾನ್ಯವಾಗಿ ಆರತಿ ಮಾಡಲು ಬಳಸುವ ವಸ್ತುಗಳಿಗೆ ಕೆಂಪು ಬಣ್ಣವನ್ನು ಸೇರಿಸುವ ಮೂಲಕ ಇದನ್ನು ಮಾಡಲಾಗುತ್ತದೆ. 1. ಆರತಿ ತಟ್ಟೆ ಸಿದ್ಧಪಡಿಸುವುದು. ಒಂದು ತಟ್ಟೆಯಲ್ಲಿ ಆರತಿಯ ದೀಪಗಳನ್ನು, ಸಾಮಾನ್ಯವಾಗಿ ಬೆಳ್ಳಿ ಅಥವಾ ಹಿತ್ತಾಳೆಯ ದೀಪಗಳು ಇಡಿ. 2. ಕುಂಕುಮ ಮಿಶ್ರಿತ ನೀರು. ಒಂದು ಚಿಕ್ಕ ಪಾತ್ರೆಯಲ್ಲಿ ಶುದ್ಧ ನೀರನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಕುಂಕುಮ, ಕೆಂಪು ಕುಂಕುಮವೇ ಸೂಕ್ತ, ಬೆರೆಸಿ. ಈ ನೀರು ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಕೆಲವು ಕಡೆ ಅರಿಶಿನ ಕುಂಕುಮವನ್ನು ಬೆರೆಸಿ ತಯಾರಿಸಿದ ನೀರನ್ನು ಸಹ ಬಳಸಲಾಗುತ್ತದೆ. 3. ಕರ್ಪೂರ ಮತ್ತು ದೀಪ. ಆರತಿ ದೀಪಗಳಲ್ಲಿ ತುಪ್ಪ ಅಥವಾ ಎಣ್ಣೆ ಹಾಕಿ ಹತ್ತಿ ಬತ್ತಿಯಿಂದ ದೀಪ ಬೆಳಗಿ. ನಂತರ ಕರ್ಪೂರವನ್ನು ಸಹ ಆರತಿ ತಟ್ಟೆಯಲ್ಲಿ ಇಟ್ಟು ಹಚ್ಚಿ. 4. ಆರತಿ ಮಾಡುವುದು. ದೀಪಗಳನ್ನು ಮತ್ತು ಕರ್ಪೂರವನ್ನು ಹಚ್ಚಿದ ನಂತರ ದೇವಿಯ ಮುಂದೆ ಕೈಯಲ್ಲಿ ತಟ್ಟೆಯನ್ನು ಹಿಡಿದು ಪ್ರದಕ್ಷಿಣಾಕಾರವಾಗಿ ನಿಧಾನವಾಗಿ ಸುತ್ತಿ. ಈ ಸಮಯದಲ್ಲಿ ಲಕ್ಷ್ಮೀ ಸ್ತೋತ್ರಗಳು, ಮಂಗಳಾರತಿ ಹಾಡುಗಳು ಅಥವಾ ದೇವಿಯ ನಾಮಗಳನ್ನು ಜಪಿಸಬಹುದು. 5. ಕೆಂಪು ನೀರಿನ ಆರತಿ. ಆರತಿ ಹಾಡುವಾಗ ಕುಂಕುಮ ಬೆರೆಸಿದ ಕೆಂಪು ನೀರನ್ನು ಒಂದು ಚಮಚ ಅಥವಾ ಹರಿವಾಣದಲ್ಲಿ ತೆಗೆದುಕೊಂಡು ದೇವಿಯ ಮುಂದೆ ನಿಧಾನವಾಗಿ ಸುತ್ತಿ. ನಂತರ ಅದನ್ನು ನೆಲಕ್ಕೆ ಚೆಲ್ಲಬಹುದು. ಇದು ದೇವಿಗೆ ಕೆಂಪು ಆರತಿಯನ್ನು ಅರ್ಪಿಸಿದಂತೆ. ಗಮನಿಸಿ, ಆರತಿ ಮಾಡುವಾಗ ಭಕ್ತಿ ಮತ್ತು ಏಕಾಗ್ರತೆ ಮುಖ್ಯ. ಪ್ರತಿಯೊಬ್ಬರ ಮನೆಗಳಲ್ಲಿ ಮತ್ತು ಸಂಪ್ರದಾಯಗಳಲ್ಲಿ ಸಣ್ಣ ವ್ಯತ್ಯಾಸಗಳಿರಬಹುದು, ಆದರೆ ಮೂಲಭೂತ ವಿಧಾನ ಒಂದೇ ಆಗಿರುತ್ತದೆ. ವರಮಹಾಲಕ್ಷ್ಮಿ ವ್ರತವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸುವುದರಿಂದ ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿ ಲಭಿಸುತ್ತದೆ ಎಂಬ ನಂಬಿಕೆಯಿದೆ.